ಅಮ್ಮ, ನಿಜವಾಗ್ಲೂ ಮಾಡ್ತಿದ್ಯಾ ನೀನು?
Deepa.
Deepa
ಮಾಡು, ತಗೋ, ಬ್ರಷ್ ತಗೋ ಇಲ್ಲ.
ಇಳಿತೀಯಾ?
ಮಕ್ಕಳಿಗೂ ಸ್ವಲ್ಪ ಹೋಮ್ ಅಟ್ಮಾಸ್ಫಿಯರ್ ಇರುತ್ತೆ.
ಹಾ, ಇಲ್ಲಿ ಇಲ್ಲಿ ಈ ಕಡೆ.
ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. So ಇವತ್ತು ಆ್ಯಕ್ಚುಲಿ ತುಂಬ ದಿನದಿಂದ ನಾನು ಅನ್ಕೊತಾ ಇದ್ದೆ ಇಯಾನಾಗೆ Photoshoot ಮಾಡಿಸ್ಬೇಕು ಅಂತ. ಸೊ ಅದಕ್ಕೆ ರೆಡಿಯಾಗಿದ್ದೀವಿ, Photoshoot ಮಾಡ್ಸೋಕೆ ಹೋಗೋಣ ಅಂತ. ಯಾವಾಗಲೂ ಮಾಡಿಸ್ತಾ ಇದ್ವಿ, ಬಟ್ ನಾನೇ ಮಾಡ್ತಾ ಇದ್ದಿದ್ದೆ. ಅವಳಿಗೆ ಸ್ಟುಡಿಯೋಗೆ ಹೋಗಿ ಎಲ್ಲ ಆ ಥರ ಎಲ್ಲ Photoshoot ಮಾಡಿಸಿದ್ದು ಥರ್ಡ್ ಮಂತ್ ಇದ್ದಾಗ ಆವಾಗ. ಅದು ಬಿಟ್ಟರೆ ಹುಟ್ಟಿದಾಗ ನ್ಯೂ ಬಾರ್ನ್ ಆವಾಗ ಮಾಡಿಸಿದ್ದು Photoshoot. ಅದಾದಮೇಲೆ ಮಾಡಿಸೇ ಇರಲಿಲ್ಲ. ಸೊ ಅದಕ್ಕೆ ಫೈನಲಿ ಇವತ್ತು ಹೋಗೋಣ ಅಂತ ರೆಡಿ ಆಗಿದ್ದೀನಿ. Kiran ಕೂಡ ರೆಡಿ ಆಗಿದ್ದಾರೆ. ಇನ್ನೇನು ಏನೋ ಮಲ್ಕೊಂಡಿದ್ದಾಳೆ. ಹೋಗೋಕೆ ಮುಂಚೆ ಅವಳಿಗೆ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿಸಿ ಕರ್ಸ್ಕೊಂಡು ಕರ್ಕೊಂಡು ಹೋದರೆ ಆ್ಯಕ್ಟಿವ್ ಆಗಿರ್ತಾಳೆ. ಸ್ವಲ್ಪ ಚೆನ್ನಾಗಿ Photoshootಗೆಲ್ಲ ಮಾಡೋಕ್ಕೆ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡು ಇವಾಗ ಅವಳು ಮಲ್ ಎಷ್ಟೊತ್ತಾಯಿತು, ಒನ್ ಅವರ್ ಆಯಿತು ಮಲಗಿ. ಎಗ್ಗು ಬಾಯ್ಲ್ ಮಾಡಿದ್ದೀನಿ, ಹಂಗೆ ಕಾರಲ್ಲಿ ಹೋಗ್ಬೇಕಾದ್ರೆ ತಿನ್ನಿಸ್ಬಿಡೋಣ ಅಂತ, ಮತ್ತೆ ಹಸ್ಕೊಂಬಿಟ್ರೆ ಕಷ್ಟ ಅಂತ. ಸೊ ಎಲ್ಲ ಪ್ಯಾಕಿಂಗ್ ಕೂಡ ಮಾಡಿದ್ದೀನಿ. ನನ್ನ ಹತ್ರ ಏನೇನು ಬಟ್ಟೆ ಇದೆ ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿರೋದೆಲ್ಲ ಇಟ್ಕೊಂಡಿದ್ದೀನಿ. ಅಲ್ಲೂ ಏನಿದೆ ಹೋಗಿ ನೋಡಬೇಕು, ಥೀಮ್ಸ್ ಎಲ್ಲ ಯಾವ್ಯಾವ್ದಿದೆ ಅಲ್ಲಿ ಹೋಗ್ಬಿಟ್ಟು ಸೆಲೆಕ್ಟ್ ಮಾಡೋಣ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾವ ಥರ Photoshoot ಆಗುತ್ತೆ, ಯಾವ ಥರ ಎಲ್ಲ ಬರುತ್ತೆ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಆಲ್ಮೋ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ತ್ರೀ ಓ ಕ್ಲಾಕ್ ಆಗಕ್ಕೆ ಬಂತು. ಆ್ಯಕ್ಚುಲಿ ತ್ರೀ ಓ ಕ್ಲಾಕ್ ಅಲ್ಲಿ ಇರಬೇಕಿತ್ತು. ಏನೋ ಮಲಗಿದಾಳಲ್ಲ, ಇವಾಗ ಅವಳಿಗೆ ಎದ್ದೇಳಿಸ್ಬಿಟ್ರೆ ಮತ್ತೆ ಆಟ ಮಾಡ್ತಾಳೆ, ಮತ್ತು Photoshootಗೆ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಸೊ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ, ಮಲಗಿದ್ದಾಳೆ. ಇನ್ನೇನು ಎಲ್ಲ ರೆಡಿ ಮಾಡಿದ್ದೀನಿ, ಓಡೋಣ. ಸಿ ಅವಳಿಗೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಬಟ್ಟೆ ಮತ್ತು ವೈಪ್ಸ್ ಅಂತ ಇಟ್ಕೊಂಡಿದ್ದೀನಿ. ಫ್ರಾಕ್ಸ್ಗಳೇ ಫುಲ್ ಡ್ರೆಸ್ಗಳು ಅದು ಏನೇನಿದೆ ಎಲ್ಲ ಇಟ್ಕೊಂಡಿದ್ದೀನಿ. ಒಂದು ಫೀಡಿಂಗ್ ನರ್ಸಿಂಗ್ ಗೌನ್ ಅದೊಂದು ಇಟ್ಕೊಂಡಿದ್ದೀನಿ. ಒಂದು ಕ್ಯಾಪ್ ನೋಡೋಣ ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಅಲ್ಲೆಲ್ಲ ಇರ್ಬೋದು ಮೇ ಬಿ, ಬಟ್ ಆದರೂ ಇಟ್ಕೊಂಡಿರ್ತೀನಿ. ಇಲ್ಲೆಲ್ಲ ಹೇರ್ ಆ್ಯಕ್ಸೆಸರೀಸು, ಜ್ಯುವೆಲ್ರೀಸ್ ಏನೇನು ಬೇಕು ಎಲ್ಲ ಇಟ್ಟಿದ್ದೀನಿ. ಸೊ ಅವಳಿನ್ನೂ ಮಲಗಿದ್ದಾಳೆ. ಸೊ ಇದು ಬಾಕ್ಸಲ್ಲೇ ಹಾಕ್ಕೊಂಬಿಟ್ಟಿದ್ದೀನಿ, ಎಗ್ ಮತ್ತು ಪೆಪ್ಪರ್ ಹಾಕಿ. ಎದ್ಲು ಡ್ರೆಸ್ ಹಾಕಿದೆ, ಹಾಗೆ ಕಾರಲ್ಲೇ ತಿನ್ಸ್ಕೊಂಡು ಹೋಗ್ಬಿಡ್ತೀನಿ, ಟೈಮ್ ಆಗಿದೆ. ಇಲ್ಲ ನೋಡಿ ಪಪ್ಪ ನೋಡಿ Kiran ಬ್ಯಾಗ್ ಹಿಡ್ಕೊಂಡು ಸಾಂಗ್ ಹೇಳ್ತಾರೆ. ಯಾವ ಸಾಂಗ್ ಹೇಳು ನೋಡಮ್ಮ. ನಿಂದು ಹಾಕೊಂಬಿಟ್ಟಿದ್ದಾರೆ ಪಪ್ಪ. ಎಲ್ಲ ಹಿಡ್ಕೊಂಡು ಓಡ್ತಾ ಇದ್ದೀವಿ ಬಾಟಲ್ ಇವಳಿಗೆ ತಿನ್ಸೋಕ್ಕೆ. ಏನದು? ಬಬಲ್ಸ್.
ಸೊ ಲೊಕೇಶನ್ ರೀಚ್ ಆದ್ವಿ ಆಲ್ಮೋಸ್ಟ್. ಇನ್ನೇನು ಒನ್ ಮಿನಿಟ್ ತೋರಿಸ್ತಾ ಇದೆ. ಯಾ, ಚೆನ್ನಾಗಿ ಫೋಟೋ ತೆಗ್ಸ್ಕೋತೀಯ ತಾನೇ? ಅಲ್ಬಾರ್ದಾಯ್ತಾ? ಹೇಳಿದ ಮತ್ತೆ ಕೇಳ್ತೀಯ ತಾನೇ? ಪೆನ್ ಹಿಡ್ಕೊಂಡಿರು, ಆಯ್ತು. ಜಸ್ಟ್ ಲೊಕೇಶನ್ ರೀಚ್ ಆಗಿದ್ದೀವಿ.
ಓಕೆ.
ಇದು ಫಸ್ಟ್ ಹ್ಯಾರಿ ಪಾಟರ್ ಥೀಮ್ ಮಾಡೋಣ ಅಂತ.
ನನ್ನ ಕೂದಲು ಇದು ಸಿಂಡಿಕೇಟ್ ಮಾಡೋದಿಲ್ಲ.
ಏ, ಇದಾಕಣ ಗುಡ್ ಗರ್ಲ್. ಇವಾಗ ಏನೇ ನನ್ನ ಮಾತೆಲ್ಲ ಕೇಳ್ತಾಳೆ. Okay, so okay, location reach ಆಗಿದ್ದೀವಿ. ಇವಾಗ ಫಸ್ಟ್ ನಾವು ಹ್ಯಾರಿ ಪಾಟರ್ ಥೀಮ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಇವರು
ಹಾಯ್.
ಪಲ್ಲವಿ ಅಂತ, ಇವರೇ ನಮಗೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ ಯಾವ ಥರ ಫಸ್ಟ್ ಹೋದ್ರೆ ಅಂತ. ನಾನು ಫಸ್ಟ್ ಶೆಫ್ದು ಮಾಡೋಣ ಅಂದ್ಕೊಂಡೆ. ರಿಯಲ್ ಆಗಿ ಹಿಟ್ಟೆಲ್ಲ ಕೊಡ್ತಾರಂತೆ, ಮುಖ ಎಲ್ಲ ಆಗ್ಬಿಡುತ್ತೆ. ಸೊ ಅದಕ್ಕೆ ಬೆಸ್ಟ್ ಇದು ಮಾಡಿ ಫಸ್ಟ್ ಅಂತ ಹೇಳಿದ್ರು. ಸೊ ಅದಕ್ಕೆ ಫಸ್ಟ್ ಹ್ಯಾರಿ ಪಾಟರ್ದು ಮಾಡ್ತಾ ಇದ್ದೀವಿ. ಸೊ ಮ್ಯಾಮ್, ಏನಾದರೂ ಹೇಳ್ತೀರಾ? ಇದು ಆ್ಯಕ್ಚುಲಿ ಏನಂದರೆ ಮನೇಲೇ ಎಲ್ಲ ಮಾಡ್ತಾ ಇರೋದು. ಸೆಟಪ್ ಎಲ್ಲ ತುಂಬಾ ಥೀಮ್ಸ್ ಎಲ್ಲ ಇದೆಲ್ಲ ನಿಮ್ಮ ಹತ್ರ?
ಹಾಂ, ಆಲ್ಮೋಸ್ಟ್ ನಮ್ಮ ಹತ್ರ ಸಿಕ್ಸ್ಟಿ ಪ್ಲಸ್ ಥೀಮ್ಸ್ ಇದೆ.
ಹಾಂ.
ಸೊ ಏನಂದರೆ ನಾವು ಈ ಕಾನ್ಸೆಪ್ಟ್ ಹೆಂಗೆ ಏನಕ್ಕೆ ಸೆಲೆಕ್ಟ್ ಮಾಡಿದ್ದೀವಿ ಅಂದರೆ, ಹೌಸ್ ಕಾನ್ಸೆಪ್ಟು ಮಕ್ಕಳಿಗೂ ಸ್ವಲ್ಪ ಹೋಮ್ ಅಟ್ಮಾಸ್ಫಿಯರ್ ಇರುತ್ತೆ.
ಹ್ಞೂ.
ಅದ್ರ ಜೊತೆಗೆ ಏನಿರುತ್ತೆ, ಕಂಫರ್ಟ್ ಇರುತ್ತೆ.
ಓಕೆ,
ಅವ್ರಿಗೂ ಒಂದು ಮನೇಲಿದ್ದೀವಿ ಅನ್ನೋ ಒಂದು ಫೀಲಿಂಗ್ ಇರುತ್ತೆ.
ಕಂಫರ್ಟ್, ಕರೆಕ್ಟ್.
ಅದ್ರ ಜೊತೆಗೆ ಮಕ್ಕಳಿಗೆ ಬಂದ್ಬಿಟ್ಟು ಫೀಡಿಂಗ್ ರೂಮ್ ಬೇಕು, ವಾಶ್ರೂಮ್ ಬೇಕು.
ಹ್ಞೂ. ಕರೆಕ್ಟ್.
ಸೊ ನಾವು ಒಂದು ರೂಮ್ ಪ್ರೊವೈಡ್ ಮಾಡಿಬಿಟ್ರೆ ಕ್ಲೈಂಟ್ಗೆ ಅವರು ಕಂಫರ್ಟಬಲ್ ಆಗಿರ್ತಾರೆ.
ಓ, ಕನ್ವೀನಿಯಂಟ್ ಆಗುತ್ತೆ.
ಡ್ರೆಸ್ ಚೇಂಜಿಂಗ್ಗೆ, ಫೀಡಿಂಗ್ ಎಲ್ಲ ತೊಂದರೆ ಇರಲ್ಲ ಅಂತ ಅಂದ್ಬಿಟ್ಟು.
ಓ, ಕರೆಕ್ಟ್.
ಸೊ ಈ ಮನೆ ಬಂದು ಬರೀ ಶೂಟಿಗೆ ಮಾತ್ರನೇ ಇಟ್ಟಿದ್ದೀವಿ, ಸ್ಟೇ ಯಾರಿಗೂ ಇರಲ್ಲ.
ಹ್ಞೂ ಹ್ಞೂ. ಓಕೆ,
ಸೊ ಶೂಟ್ಸ್ ಮಾತ್ರನೇ ಯೂಸ್ ಮಾಡ್ತೀವಿ ಮ್ಯಾಮ್ ಈ ಮನೆ.
ಶೂಟಿಗೆ ಮಾತ್ರ. ಹ್ಞೂ. ಓಕೆ, ಸೊ ಫಸ್ಟ್ ಈ ಲುಕ್ನ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ.
ಹ್ಯಾಂಡಲ್
ಸೊ ಇಲ್ಲೇ ರೂಮ್ ಕೊಟ್ಟಿದ್ದಾರೆ, ಇಲ್ಲೇ ರೆಡಿ ಮಾಡಿದೆ. ಫಸ್ಟ್ ಹ್ಯಾರಿ ಪಾಟರ್. ಏ, ನೀನು ಯಾರು? ಇಲ್ಲ, ಇವಾಗ ನೀನು ಏನಾಗಿದ್ಯಾ? ಹ್ಯಾರಿ ಪಾಟರ್, ಓಕೆನಾ?
ಐಟಲ್ಲ ಮುಖ ಮುಖ ನೋಡೋಕ್ಕಿಲ್ಲ.
ಚಿಕ್ಕದಿದೆ ಮೇಡಮು.
ವಾವ್, ಅವನು ಚಿಕ್ಕ ಚೇರ್.
ಕನ್ವೀನಿಯಂಟ್ ಆಯಿತು. ಇದು
ಹಾಂ,
ಏನು ಕ್ಯಾಪ್ ಏನಾಗಿದೆ?
ಲೂಸ್ ಹೇರ್ ಬಿಟ್ಬಿಟ್ಟು
ದೇವಸ್ಥಾನ ಮಾಡಿಸ್ಬೇಕಿತ್ತು.
ಪರವಾಗಿಲ್ಲ.
ಹ್ಞೂ
ಅವನು ಮತ್ತೆ ಪ್ಯಾಂಟ್ ಸ್ವಲ್ಪ ಕೆಳಗಡೆ ಮಾಡಿ ಅವಳಿಗೆ.
ಹ್ಞೂ.
ನಾನು ಏನೇನೋ ಹೇಳ್ತಾ ಇದ್ದೀನಾ? ಏನೇನೋ ಹೇಳ್ತಾ ಇದ್ದೀನಾ?
ನಿಂತ್ಕೊಂಬ ನಿಮಿಷ.
ಮಿಂಚಿ ಮಿಂಚಿ.
ನಿಂತ್ ನಿಂತ್ಕೊಂಬ. Good girl. Pant ಕೆಳಗೆ ಮಾಡೋಣ, ಒಂದು ಸ್ವಲ್ಪ ಕೆಳಗೆ ಹಾಕೋಣ ಪ್ಯಾಂಟ್. ಓಕೆ. ಹ್ಞೂ, ಕೂಚು. ಚಿಕ್ಕ ಚೇರಿ ನನಗೆ ಚಿಕ್ಕದು.
ಕೂತಾಳಲ್ವಾ ಕಂಫರ್ಟಬಲ್ ಆಗಿ ಬಿಡಿ.
ಹಾಂ, ಕುತ್ಕೋತಾಳೆ.
ಹ್ಞೂ, ಇಲ್ಲಿ ನೋಡಿಲ್ಲಿ.
ಹಾಯ್ ಹಾಯ್ ಬೇಬಿ.
ಅಮ್ಮ, ಅದು ಕೈ ಹಿಂಗಲ್ಲ, ಕೈಯಲ್ಲಿ ಹಿಂಗೆ ಇಟ್ಕೊ.
ಹಿಂಗನು ಚೂನು ಎಸಿ ಅದನ್ನ, ಎಸಿ ಅದನ್ನ.
ಅಮ್ಮ, ಇದು ಹಿಂಗೆ ಇಟ್ಕೊ.
ಹಿಂಗ ಹಿಂಗನು ಹಿಂಗನು.
ಓ, ಏನದು ಹಿಂಗೆ ತೋರಿಸು, ಅದ್ರಲ್ಲಿ ತೋರಿಸು.
ಹೆಂಗಂತಾರೆ ಬಂಗಾರು ಓಯ್ ಅಂತ?
ಓ, ಏನು ಅಯ್ಯ ಹಿಂಗೆ ಅದರಿಂದ ಸ್ಟಿಕ್ ತೋರ್ಸ್, ಸ್ಟಿಕ್ ಹಿಂಗೆ.
ಹುಷಾರು.
ಹಿಂಗೆ ಹಿಡ್ಕೊ, ಸ್ಟಿಕ್ ಹಿಂಗೆ ಹಿಡ್ಕೊ.
ನನಗೆ ಇಯಾನಾಗ ಯಾವಾಗಲೂ ಹ್ಯಾರಿ ಪಾಟರ್ ಈ ಥರ ಥೀಮ್ ಮಾಡಿಸ್ಬೇಕು, ಕ್ಯೂಟಾಗಿರುತ್ತೆ ಅಂತ ಎಷ್ಟೊಂದು ಸರಿ ಅನ್ಕೊತಾ ಇದ್ದೆ. ಇವ್ರದ್ದು ಪ್ರೊಫೈಲ್ ನೋಡಿದಾಗ ನಂಗೆ ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗೆಲ್ಲ Photoshoot ಮಾಡಿದ್ರು. ಸೊ ಅದಕ್ಕೆ ಫಸ್ಟ್ ಹ್ಯಾರಿ ಪಾಟರ್ದೇ ಮಾಡಿಸ್ಬಿಡೋಣ ಅಂತ ಮಾಡಿಸ್ತಾ ಇದ್ದೀವಿ. ಇಯಾನ ಅಂತೂ ಸಖತ್ತು ಕ್ಯೂಟಾಗಿ ಕಾಣ್ತಾ ಇದ್ಲು, ಆ ಸ್ಪೆಕ್ಸ್ ಇಟ್ಕೊಂಡು ಚಿಕ್ಕದು. ಅವ್ರು ಹೇಳ್ತಾ ಇದ್ರು, ಇದುವರೆಗೂ ಎಷ್ಟೊಂದು ಮಕ್ಕಳು ನೋಡಿದ್ದೀವಿ ಈ ಥರ ಸ್ಪೆಕ್ಸ್ ಹಾಕೊಂಡು ಸೈಲೆಂಟಾಗಿ ಕೂತ್ಕೊಂಡಿದ್ದು, ಇವಾಗೇ ನೋಡ್ತಾ ಇರೋದು. ನೈಂಟಿ ನೈನ್ ಪರ್ಸೆಂಟ್ ಸ್ವಲ್ಪ ಹಠ ಮಾಡ್ತಾ ಇರ್ತಾರೆ ಮಕ್ಕಳು ಹಾಕ್ಸ್ಕೊಳ್ಳೋಕ್ಕೆ ಸ್ಪೆಕ್ಸ್ ಅಂತ. ಬಟ್ ಇವಳು ಹಾಕ್ಸ್ಕೊಂಡು ಆರಾಮಾಗಿ ಸುಮ್ಮನೆ ಕೂತ್ಕೊಂಡಿದ್ಲು. ಬಟ್ ಹೊಸ ಫೇಸ್ ಅಲ್ವಾ, ನೋಡಿದಾಗ ಸ್ವಲ್ಪ ಶಾಕ್ ಆಗಿದ್ಲು. ಅಮ್ಮ ಅಮ್ಮ ಅಂತ ಒಂದು ಎರಡು ಸರಿ ಹೇಳಿದಾಳೆ ಏನು, ಬಟ್ ಆದರೂ ಪರವಾಗಿಲ್ಲ, ಮ್ಯಾನೇಜ್ ಮಾಡಿ ಒಂದು ಸಖತ್ತಾಗಿ ಫೋಟೋಸ್ ಎಲ್ಲ ತೆಕ್ಕೊಟ್ಟಿದ್ದಾರೆ.
ಅಮ್ಮ, ಬುಕ್ಕಲ್ಲಿ ಏನಿದೆ?
ಸ್ವಲ್ಪ ಕನ್ನಡ ಕೂತ್ಕೊಂಡು ಮಾತಾಡಿ.
ಅಲ್ಲಿ ಓದಮ್ಮ, ಬುಕ್ ಓದು, ಏನಿದೆ ಬುಕ್ಕಲ್ಲಿ?
ಹ್ಯಾರಿ ಪಾಟರ್ ಥೀಮ್ ಆಯಿತು, ಚೆನ್ನಾಗಿ ಎಲ್ಲ ಕೊಟ್ಟಲು. ನಾನೇನೋ ಹೆದರ್ಕೋತಾಳೆ ಅಂದ್ಕೊಂಡಿದ್ದೆ, ಬಟ್ ಪರವಾಗಿಲ್ಲ, ಫೋಟೋಸ್ ಎಲ್ಲ ಚೆನ್ನಾಗಿ ತೆಗ್ದಿದ್ದಾರೆ. ಸೊ ನೆಕ್ಸ್ಟು ಬೀಚ್ ಥೀಮ್ ಮಾಡೋಣ ಅಂತ ಹೇಳಿದ್ದೀವಿ. ಸೊ ಬೀಚ್ ಥೀಮ್.
ಕ್ಲಾಪ್ ಮಾಡಿ, ಕ್ಲಾಪ್ ಮಾಡಿ.
ಅಮ್ಮ, ನೀನು ಯಾರು?
ಇದು ಬೇಕಾ?
ಹ್ಯಾರಿ ಪಾಟರ್.
ಅಲ್ಲಿ ಹೇಳು, ಅಮ್ಮಗೆ ಹೇಳು, ಯಾರು ನೀನು?
ನೀನು ನೀನು ಯಾರು ಹೇಳು?
ಯಾರು ನೀನು?
Harry Potter.
Changes ಇಲ್ವಾ? ಹ್ಯಾರಿ ಪಾಟರ್ ಅಲ್ಲ ಬಂಗಾರ ನೀನು.
ಬೇರೆ ಇದು. ಸರಿ,
ಬೇಡವಾ?
ಸೊ ಇವಾಗ ರಿಲ್ಯಾಕ್ಸಿಂಗ್ ಥೀಮ್ ಇದು ತೆಗಿತಾ ಇದ್ದಾರೆ ಹ್ಯಾರಿ ಪಾಟರ್ದು.
ಬಾ ಅಮ್ಮ, ಈ ಕಡೆ ಬಾ.
ಬೇಡವಾ ಇದು? ಬೇಡವಾ?
ಸೊ ಸೆಕೆಂಡ್ ಲುಕ್ ಚೇಂಜ್ ಆಗಿದೆ. ಬಿಡು ಬಿಡು,
ಸೂಪರ್.
ಏನು ಅಲ್ಲೋಗೋಣ. ಸೊ Photoshoot ಎಲ್ಲ ಮಾಡಿಸಿದ್ಮೇಲೆ ಅನಿಸ್ತು, ವಾವ್, ಮಾಡಿಸಿರ್ಲಿಲ್ಲ ಅಂದಿದ್ರೆ ಇದೆಲ್ಲ ಮಿಸ್ ಮಾಡ್ಕೊಂಡ್ಬಿಡ್ತಿದ್ನಲ್ಲ, ಈ ಟೈಮ್ ಮತ್ತೆ ಬರಲ್ಲ. ಈ ಏಜು, ಈ ಕ್ಯೂಟ್ನೆಸ್ಸು ಅದೆಲ್ಲ ಒಂದು ಸರಿನೇ ಅಲ್ವಾ. ಸೊ ಇದೆಲ್ಲ ಈ ಥರ ಫೋಟೋ ಶೂಟ್ ಎಲ್ಲ ಮಾಡಿಸಿದ್ರೆ ಲೈಫ್ ಟೈಮ್ ಚೆರಿಷ್ ಮಾಡ್ಬೋದು.
ಕೊಡು.
ಹ್ಞೂ, ಕುತ್ಕೋ ಹಂಗೆ ಹಿಂದೆ ಬರಿಕೋ. ಹ್ಞೂ
ಸ್ವಲ್ಪ ಡಸ್ಟ್ ಇಲ್ಲ ನೋಡಿ ಆ ಟಾಪು.
ಹ್ಞೂ ನಾನು ಇವಾಗ ಬರ್ತೀನಿ ಈ ಕಡೆ.
ಏ, ಇಲ್ಲಿ ನೋಡಿಲ್ಲಿ.
ಸ್ಮೈಲ್ ಮಾಡಿಯಾ? ನಿನ್ನ ಹಿಂದೆ ಬೀಚ್ ವೇವ್ಸ್ ಬರ್ತಿದೆ ಹಿಂದೆ.
ತಗೋ, ಶೆಲ್ ತಗೋ ಚಿನ್ನದು, ಶೆಲ್ ತಗೋ.
ಕೆಳಗಡೆ ತಗೋ, ನಿಂಗೆ ಏನು ಬೇಕು ತಗೋ, ಇಟ್ಕೋ. ಸೊ ಅಲ್ಲಿ ಎಲ್ಲ ಟೀಮ್ ಮಾತ್ರ ತುಂಬಾ ಪೇಷನ್ಸಿಂದ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿ ಎಷ್ಟು ಚೆನ್ನಾಗಿ ಫೋಟೋಸ್ ಎಲ್ಲ ತೆಕ್ಕೊಟ್ರು. ಆಬ್ವಿಯಸ್ಲಿ ಮಕ್ಳದ್ದು Photoshoot ಮಾಡಬೇಕಂದ್ರೆ ತುಂಬ ಪೇಷನ್ಸ್ ಇರಬೇಕು. ನನಗಂತೂ ತುಂಬ ಇಷ್ಟ ಆಯಿತು Photoshoot. ಚೆನ್ನಾಗಿ ಪೋಸ್ ಕೊಡ್ತಾ ಇದ್ದಾಳೆ, ಪರವಾಗಿಲ್ಲ. ಹಾಯ್
ಕಾಲ್ ಥರ ಸ್ವಿಂಗ್.
ಇರಲಿ ನೋಡಮ್ಮ, ಹಿಂಗೆ ಸ್ಟ್ರೈಟ್ ಮಾಡು, ಸ್ಟ್ರೈಟ್ ಮಾಡು.
ಸೊ ಫೋಟೋ ಇದು ನೆಕ್ಸ್ಟ್ದು ಅವಳು ಕಾಲ ಮೇಲೆ ಕಾಲು ಹಾಕೋಕ್ಕೆ ರೆಡಿ ಇಲ್ಲ. ಸೊ ಅದಕ್ಕೆ ಅಷ್ಟೇ. ಕ್ಯಾಂಡಿಡಾಗಿ ಸಖತ್ತಾಗಿ ಬಂದಿದೆ ಫೋಟೋಸ್ ಎಲ್ಲ. ಇದು ಸಖತ್ತಾಗಿದೆ.
ಗೊಂಬೆಯಲ್ಲಿ
ಅದು ಒಳಗಡೆ ಡ್ರೆಸ್ ಏನಾದ್ರು ಹಾಕ್ಬೇಕು, ಬೇಡ ಅಲ್ಲ ಡೈಪರ್.
ಬೇಡ ಬೇಡ.
ಸೊ ಥರ್ಡ್ ಬಂದು ಶೆಫ್ ಥೀಮ್ ಮಾಡೋಣ ಅಂತ. ಅಲ್ಲ, ಹಾಯ್ ಮಾಡು. ಇವಾಗ ಏನ ಎಲ್ಲರಿಗೂ ಅಡುಗೆ ಮಾಡಾಕ್ತಾಳೆ ಮೊಬೈಲಾ? ಹ್ಞೂ, ಬಾ, ಅಲ್ಲೋಗೋಣ.
ಬಾಲೋಗ್.
ಯಾವುದು? Onion, correct. ಯಾವುದು? Onion, correct. ಆಮೇಲೆ ಇನ್ನೊಂದು ಪೊಟ್ಯಾಟೊ. ಪೊಟ್ಯಾಟೊ ಇದೆಯಾ? ಗಾರ್ಲಿಕ್, ಟೊಮ್ಯಾಟೊ.
ಇಲ್ಲಿ ಕಾಣಿಸ್ತೀನಿ ನಿಮ್ಗೆ ಅಲ್ಲಿ ಪೊಟ್ಯಾಟೊ.
ಪೊಟ್ಯಾಟೊ ಎಲ್ಲಿದೆ ಅಲ್ಲಿ?
ಪೊಟ್ಯಾಟೊ ಎಲ್ಲಿದೆ ಅಮ್ಮ ಅಲ್ಲಿ? ಇದೆಯಾ ಪೊಟ್ಯಾಟೊ? ಇದೆಯಾ ಬಂಗಾರಲ್ಲಿ?
ಟೊಮ್ಯಾಟೊ.
ಹಾಂ,
ಇಲ್ಲಿ ಬೋರ್ಡ್ ಕೊಟ್ಟಿದ್ದಾರೆ. ಇಲ್ಲಿ ಮಿನಿ ಶೆಫ್ ರೆಡಿ ಆಗಿದ್ದಾರೆ, ಲಿಟಲ್ ಶೆಫ್. ಎಲ್ಲರಿಗೂ ಅಡುಗೆ ಮಮ್ಮ ಮಾಡ್ಕೊಡ್ತೀಯಾ? ಹ್ಞೂ, ಯಾರಿಗೆ ಮಾಡ್ಕೊಡ್ತೀಯಾ ಮಮ್ಮ? ಇಯಾನ, ಇಯಾನಾಸ್ ಕಿಚನ್ ದೊಡ್ಡದಾಗಿ ಬರಿಬೇಕೇನೋ. ಎಲ್ಲ ಸೆಟ್ ಮಾಡ್ತಾ ಇದ್ದಾರೆ ಕಿಚನ್ದು. ಪೊಟ್ಯಾಟೊ, ಮತ್ತೇನಿದೆ? ಕ್ಯಾರೆಟ್ ಹೇಳು. ಮತ್ತೆ ಫ್ರೂಟ್ಸ್ ಎಲ್ಲ ಇದೆ ನಮ್ಮ, ವೆಜಿಟೇಬಲ್ ಫ್ರೂಟ್ಸ್. ಕಿಚನ್ ಸೆಟಪ್ ಮಾತ್ರ ಸಖತ್ತಾಗಿತ್ತು. ಕ್ಯೂಟಾಗಿ ಎಲ್ಲ ಸ್ಪೈಸಸ್ಸು, ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲ, ಆ ಬ್ಯಾಕ್ ಡ್ರಾಪ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಆ ಬೋರ್ಡಲ್ಲಿ ಇಯಾನಾಸ್ ಕಿಚನ್ ಅದು ಮಾತ್ರ ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಅದು ಮ್, ಹಿಟ್ಟೆಲ್ಲ ರಿಯಲ್ ಆಗೆಲ್ಲ ಕೊಡೋದು ನನಗೆ ಅನಿಸ್ತು. ಯಾಕಂದರೆ ಅವ್ರಿಗೆ ಫಸ್ಟ್ ಇಯರಲ್ಲಿ ಕೇಕ್ ಸ್ಮ್ಯಾಶ್ ಮಾಡಿಸ್ಬೇಕಾದ್ರೆ ಅವಳು ಕೇಕೇ ಮುಟ್ಟಿರಲಿಲ್ಲ. ಈ ಸರಿನೂ ಏನು ಮಾಡ್ತಾಳೋ, ಹಿಟ್ಟಿಂದ ಆಟ ಆಡ್ತಾಳೆ ಇಲ್ಲೋ ಅಂತ ಅಂದ್ಕೊಂಡಿದ್ದೆ. ಬಟ್ ಪರವಾಗಿಲ್ಲ, ಸ್ಟಾರ್ಟಿಂಗ್ ಸ್ವಲ್ಪ ಮುಟ್ಟಕ್ಕೆ ಒಂಥರ ಮಾಡಿದ್ಲು, ಆಮೇಲೆ ಆಮೇಲೆ ತುಂಬ ಚೆನ್ನಾಗಿ ಆಟ ಆಡಿದ್ಲು. ತಗೋ, ಚಪಾತಿ ಮಾಡ್ತೀಯಾ?
ಅದಿಟ್ಕೋ. ಅದ್ರಲ್ಲಿ ಏನಿದೆ ನೋಡು. ಅದ್ರಲ್ಲಿ ಏನಿದೆ ನೋಡು ಅದ್ರಲ್ಲಿ.
ಹಿಟ್ಟು ಎಲ್ಲಿ? ಇಟ್ಟು ಕೊಡು ಮಮ್ಮ, ಕೊಡು ಕೊಡು, ನಂಗೆ ಕೊಡು ಕೊಡು.
ತಗೋ, ಮುಟ್ಟು ಅದು.
ಅಲ್ಲಿ ಮುಟ್ಟೋದು ಡೌಟೆ. ಕೇಕ್ ಸ್ಮ್ಯಾಶ್ಗೂ ಒಂದು ಸ್ವಲ್ಪನೂ ಮುಟ್ಟಿರಲಿಲ್ಲ.
ಅಲ್ಲಿ ನೋಡ್ದ ಅಲ್ಲಿ.
ಕೊಡಮು.
ನಾನು ನಾನು ತಗೊಳ್ತೀನಿ ಅದು. ಅದ್ರಲ್ಲಿ ಏನಿದೆ ನೋಡಿದೆ ಹುಡುಕು. ಅದ್ರಲ್ಲಿ ಏನಿದೆ ಹುಡುಕು.
ಅದ್ರಲ್ಲಿ ಮಮ್ಮ ಇದ್ದಾರಾ?
ಹಾಂ.
ಮಮ್ಮ ಇದ್ದಾರಾ ಚಿನ್ನದಲ್ಲಿ?
ಯಾ, ಅದ್ರಲ್ಲಿ ನೋಡಲ್ಲಿ, ಬೌಲ್ ನೋಡಲ್ಲಿ.
ಎಲ್ಲದು ಮಮ್ಮ ನೂರು ಕಳಿಸ್ತೀವಿ ನಾವು ಇವಾಗ.
ಅಲ್ಲಿ ನೋಡಲ್ಲಿ.
ಅದು ಇಟ್ಟು ಮುಟ್ಟಮ್ಮ ಪ್ಲೀಸ್, ಕೊಡು.
ಆ ಕೋಲ್ ಕೈ ಕೊಟ್ಬಿಡಿ ಅದು.
ಯಾಕೆ ಬೇಡ?
ಕೆನ್ನೆಗೆ ಹಚ್ಚು ಸ್ವಲ್ಪ, ಆ ಕಡೆ ಈ ಕಡೆ.
ಯಾಕೆ ಬೇಡ?
ನೀನ್ ಮುಟ್ಟು.
ಸರಿ, ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ,
ನಾನು ಬಾ. ಇದ್ರಲ್ಲಿ ಏನಿದೆ ನೋಡು. ಇದ್ರಲ್ಲಿ ಏನಿದೆ ಹುಡುಕು.
ಸ್ವಲ್ಪನೇ ಸ್ವಲ್ಪನೇ
ಕಾಣಿಸೋಂಗ್ ಹಚ್ರಿ.
ಇದ್ರಲ್ಲಿ ಏನಿದೆ ಹುಡುಕು.
ಹಚ್ಚು.
ಅವಳೇ ಮಾಡ್ಕಂತ.
ಹಾ, ಚೆನ್ನಾಗಿ.
ನಾನೇ ಹಿಟ್ಟು ಹಚ್ಬಿಟ್ಟೆ.
ನಾವು ಎರಡು ಕೈಯೆಲ್ಲ ಮಾಡು.
ಅಲ್ಲ
ಎರಡು ಕೈಯಲ್ಲಿ ಇಟ್ಕೊ, ಚಪಾತಿ ಮಾಡು.
ಅಲ್ಲ ಅಲ್ಲ,
ಆ
ಚಪಾತಿ ಮಾಡ್ತಿದ್ಯಾ ಈಗ?
ಅಲ್ಲಿ ಇದಿದೆ ನೋಡು ಅಲ್ಲಿ, ಅದ್ರಲ್ಲಿ ಹಾಕು. ಅದ್ರಲ್ಲಿ ಹೆಂಗ್ ಮಾಡೋದು ಚಪಾತಿ?
ಮಮ್ಮ ಹೆಂಗ್ ಮಾಡ್ತಾರೆ ಚಪಾತಿ?
ಮಮ್ಮ ಜಪ ಮಮ್ಮ ಪಪ್ಪ ಮಮ್ಮ ಪಪ್ಪ
ಅದ್ ಬೇಕಾ ಅದು? ಅದ್ ಬೇಕಾ? ಅದ್ ಕೊಡು Deepa ಅದು.
ಮಮ್ಮ.
ಹಲೋ ಹಲೋ, ತಗೋ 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 ತಗೋ.
ಹ್ಮ್
ಅವಳ ಪಕ್ಕದಲ್ಲಿ ಇಟ್ಬಿಡು, ಅಲ್ಲಿ ಇಟ್ಬಿಡು. ಹಾಂ.
ಆಯ್ತಾ? ಹ್ಮ್, ಹಾಕು.
ಹಲೋ. ಹಾಂ, ಹಾಕು. ಹಾಂ, ಮಾಡು ಮಾಡೀಗ ಮಾಡು, ಚಪಾತಿ ಮಾಡು. Very good, very good. ಅಮ್ಮ, ನಿಜವಾಗ್ಲೂ ಮಾಡ್ತಿದ್ಯಾ ನೀನು? ಆ, ನೀ ಫಸ್ಟ್ ಮಾಡು ಮಾಡು ಮಾಡು, ಕೊಡ್ತೀನಿ ಮಾಡು.
ಹಿಟ್ಟು ಸಾಕು, ಹಿಟ್ಟು ಸಾಕು.
ಎರಡು ಕೈಯಲ್ಲಿ ಅದು ಅದು ಅದು.
ಹೇಳಿದ ಮಾತು ಕೇಳ್ತಾ ಇದ್ದಾಳೆ. ಆಯಿತು ಫೋಟೋ.
ಓಕೆ.
ನಾನು ಅವಾಗವಾಗ ಚಪಾತಿ ಎಲ್ಲ ಮಾಡಬೇಕಾದ್ರೆ ಅವಳ ಕುಂದಿರ್ಸ್ಕೊಂಡೇ ಮಾಡ್ತಿರ್ತೀನಲ್ಲ, ಸೊ ಅವಳಿಗೆ ಗೊತ್ತು ಅಮ್ಮಮ್ಮ ಹೆಂಗೆ ಚಪಾತಿ ಮಾಡ್ತಾರೆ ಅಂದಾಗೆಲ್ಲ. ಸೊ ಆ ಥರ ನೋಡ್ಕೊಂಡಿದ್ಲಲ್ಲ, ಅವಳಿಗೆ ಗೊತ್ತು, ಅದಕ್ಕೆ ಮಾಡ್ತಾಯಿದ್ಲು. ನನಗಂತೂ ಸಖತ್ ಖುಷಿ ಆಯಿತು. ಫೋಟೋಸ್ ಮಾತ್ರ ಸಖತ್ತಾಗಿ ಬಂದಿದೆ. ನಾನು ಎಲ್ಲ ಫೋಟೋಸ್ನ ಶೇರ್ ಮಾಡ್ತೀನಿ ಆದಷ್ಟು ಬೇಗ. ಸೊ Photoshoot ಎಲ್ಲ ಆಯಿತು. ಅದಾದಮೇಲೆ ಮುಖ ಎಲ್ಲ ಕೈ ಕಾಲು ಎಲ್ಲ ಕಡೆ ಫುಲ್ ಹಿಟ್ಟೆಲ್ಲ ಮಾಡ್ಕೊಂಬಿಟ್ಟಿದ್ಲಲ್ವ. ಸೊ ಅಲ್ಲಿ ಹೆಂಗಿದ್ರು ಮನೆ ಅಲ್ವಾ ಅದು, ಸೊ ಅಲ್ಲಿ ಬಾತ್ರೂಮ್ ಎಲ್ಲ ಇದೆ, ಎಲ್ಲ ಆರಾಮಾಗಿ ಬಿಸಿನೀರೆಲ್ಲ ಬರುತ್ತೆ. ನಾನು ಹೋಗ್ಬಿಟ್ಟು ಅವಳಿಗೆ ಫೇಸ್ ವಾಶ್ ಎಲ್ಲ ಮಾಡಿ ಕೈ ಕಾಲೆಲ್ಲ ತೊಳೆದು ನೀಟಾಗಿ ರೆಡಿಯಾಗಿ ನೆಕ್ಸ್ಟ್ ಶೂಟ್ಗೆ ರೆಡಿ ಮಾಡಿದೆ.
ಹಾಕೋ ಅಲ್ಲಿ ಫಸ್ಟು.
ಇರೋದು ಈ ಡ್ರೆಸ್ ಕೊಟ್ಟಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಇದು ಡ್ರೆಸ್ಸು, ಪೇಂಟ್ ಇಂದು.
ಮತ್ತೆ ನೀನು ನೀನು ಹಾಕಣಲ್ಲ, ಮಾಡಲ್ಲ ನೀನು.
ಪೇಂಟ್ ಮಾಡ್ತೀಯ ತಾನೇ ನೀನು? ಹ್ಞೂ ಬಾ.
ಮತ್ತೆ ಹಾಕೋಬೇಕದು, ಬೇಗ ಹಾಕೋಬೇಕು.
ನೋಡು ಎಷ್ಟು ಕ್ಯೂಟಾಗಿದೆ ಕ್ಯಾಪ್, ಪೇಂಟ್ ಮಾಡೋದೆಲ್ಲ.
ಫಸ್ಟ್ ಅದು ಹಾಕು.
ಬಾಮ್ಮ ನೀನಾ ಯಾರು ಯಾರ್ದಿದು? ಏನೋ ರೆಡಿ ಆದ್ಲು. ಹ್ಞೂ ಹ್ಞೂ
ಜ
ಕ್ಲೋಸಾ? ಹ್ಞೂ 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 ಹೋಗೋಣ ಅಲ್ಲಿ ಹೋಗೋಣ. ಪೇಂಟ್ ಮಾಡ್ತೀಯಾ? ಕುಡಿ. ಏನು ಕಲರ್ ಅಮ್ಮ? ಕಲರ್ ಹೇಳ್ತೀಯ ನೀನು?
ಬ್ಲೂ ಕಲರ್
ಏನು ಕಲರ್ ಇದು? ತಗೋ, ಇಟ್ಕೋ ಇಟ್ಕೋ.
ಎಲ್ಲೋ ಕಲರ್ ಇಲ್ಲಿ
ನನಗೆ ಕೊಡ್ತೀಯಾ?
ಕೊಡು, ಅಮ್ಮ ಕೊಡು. Thank you ಹೇಳು.
ನನಗೆ ಮತ್ತೆ ಕೊಡೋಣ.
ಹೆಂಗಿಲ್ಲ? Thank you. So ಅದಾದಮೇಲೆ ಪೇಂಟ್ದು ನನಗೆ ಥೀಮ್ ಇಷ್ಟ ಆಗಿತ್ತು, ಒಂಥರ ಚೆನ್ನಾಗಿತ್ತು ಪೇಂಟರ್ ಥರ. ಇದು ಎಷ್ಟೊಂದು ಥರ ವೆರೈಟೀಸ್ ಇತ್ತು. ನಾನು ಅದರಲ್ಲಿ ಒಂದು ಫೈವ್ ಥೀಮ್ಸ್ ಹಂಗೆ ಸೆಲೆಕ್ಟ್ ಮಾಡಿದ್ದೆ. ಯಾಕಂದರೆ ಅದು ಮಾಡೋಕ್ಕೇ ಟೂ ಆ್ಯಂಡ್ ಹಾಫ್ ಅವರ್ಸ್ ಆಗಿಬಿಡ್ತು ನಮಗೆ ಬಂದು ಎಲ್ಲ ಈ ಥರ ಇಷ್ಟು ಥೀಮ್ಸ್ ಕಂಪ್ಲೀಟ್ ಕವರ್ ಮಾಡೋದಕ್ಕೇ. ಸೊ ನಂಗೆ ಯಾವ್ದಾವ್ದು ಇಷ್ಟ ಆಗಿತ್ತು ಅದೆಲ್ಲ ನೀಟಾಗಿ ಮಾಡ್ಕೊಂಬಂದ್ವಿ. ಇವಾಗ ನೆಕ್ಸ್ಟು ಪೇಂಟರ್ ಥರ.
ಹ್ಞೂ.
ಹ್ಞೂ, ಕೊಡು. ಹ್ಞೂ, ನನಗೇನಾ? ನನಗೇನಾ? ನಿನಗೆ ಬೇಡವಾ? ನಿನಗೆ ಬೇಡವಾ?
ಯಾವ ಕಲರ್ ಅದು?
ಅದು ಬೇಕಾ ನಿನಗೆ? ತಗೋ
ನೀನೇ ಹಾಕೊಂತೀಯಾ?
ತಗೋ.
ಪಾಪ, ಚಿಕ್ಕ ಪಾಪ. ಆ ಮುಪ್ಪೈನ ಮುಪ್ಪೈನ ಮುಪ್ಪೈನ.
ವಾವ್ ವಾವ್,
ಆ, ಡನ್. ಸಾಕು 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 ಸಾಕು.
ಏ.
ಇಲ್ಲಿ ನೋಡಿಲ್ಲಿ.
ಸಾಕು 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 ಸಾಕು.
ಆಗೋಯ್ತು.
ಅದೇ ಫುಲ್ ಅಟೆನ್ಷನ್ ಅಲ್ಲಿ ನಿಂತಿದ್ಯಾ. ನೀನ್ ಎತ್ಕೊಳ್ಳಲ್ಲ ಮಮ್ಮಿ.
ಏನಾಗಿಲ್ಲ ಆಯ್ತು, ನನ್ನ ಡ್ರೆಸ್ ವೈಟು ನನ್ನ.
ನೀಟಾಗಿರೋ ಪ್ರಾಧಿಕೆ ಅಷ್ಟೇ.
ಆಯ್ತು, ಬಾ ಹೋಗೋಣ, ಕೂತ್ಕೊಳ್ಳೋಣ ಬಾ.
ಇರು ಇರು, ಬಾ ಇಲ್ಲಿ.
ಅಲ್ಲ, ಅಲ್ಲಿ ಪೇಂಟ್ ಕೊಡ್ತಾರೆ ನೋಡೋಣ.
ಅಲ್ಲಿ ಪೇಂಟ್ ಮಾಡು ಬಾ, ಪೇಂಟ್ ಮಾಡು.
ಅಲ್ಲಿ ಹೋಗೋಣ ಬಾ.
ಬ್ರಷ್ ಕೊಡ್ತೀನ ನಿಂಗೆ? ಬ್ರಷ್ ಬೇಡವಾ ಮಮ್ಮ?
ಬಾಯ್. ಪೇಂಟ್
ಮಮ್ಮ.
ಪೇಂಟ್ ಮಾಡು.
ಮಮ್ಮಿ ಅಲ್ಲ, ಮಮ್ಮ.
ಅಲ್ಲಿ
ಎಸ್, ಕ್ಯಾಮ್ರಾ ಎತ್ಕೊ.
ಮಾಡು.
ಇಟ್ಕೋ.
ಅರ್ಥ ಆಗಿಲ್ಲ ಬ್ರೋ.
ಕ್ಯಾಮ್ರಾ.
ಹಾ, ಪೇಂಟ್ ಮಾಡು.
ಇಲ್ಲ, ಅಲ್ಲೇ ಚಿನ್ನು, ಅಲ್ಲೇ ಇದ್ದಾರೆ, ಅಲ್ಲೇ ಇದ್ದಾರೆ.
ದೀಪ ದೀಪ.
ದೀಪ.
ಅದ್ಯಾರದು ದೀಪ? ಯಾರ್ ಚಿನ್ನು?
ಬೇರೆ ಕಲರ್ ತಗೋ, ಈ ಕೈಯಲ್ಲಿ ತಗೋ, ಈ ಕೈಯಲ್ಲಿ ತಗೋ, ಬೇರೆ ಕೈಯಲ್ಲಿ.
ಹಾ, ತೆಗಿ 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 ತೆಗಿ. ಹಾ, ಬಾ, ಇದು ಇದು.
ಮಾಡು.
ಆಯ್ ಚಿನ್ನು. ಹಾ, ಮಮ್ಮಿ.
Kiran ಹೇಳ್ತಾ ಇದ್ರು, ಇವಳಂತರೂ ಒಂದು ಐವತ್ತು ಸರಿ ಅಮ್ಮ ಅಮ್ಮ ಅಂತ ಜಪ ಮಾಡ್ಬಿಟ್ಟಿದ್ದಾಳೆ, ಅಮ್ಮ ಮಮ್ಮ ಮಮ್ಮಿ ಅಂತ ಎಲ್ಲ ಥರ ಕರೆದು ಕರೆದು ಇಡ್ತಾಯಿದ್ಲು. ಅವ್ರಿಗೆ ಸ್ವಲ್ಪ ಮುಖಕ್ಕೆಲ್ಲ ಅವ್ರು ಪೇಂಟೆಲ್ಲ ಹಾಕ್ಬಿಟ್ರಲ್ಲ, ಆವಾಗಿಂದ ಸ್ವಲ್ಪ ಎದ್ರುಕೊಂಬಿಟ್ಲು. ಸೊ ಪರವಾಗಿಲ್ಲ, ಹಂಗು ಹಿಂಗು ಮಾಡಿ Photoshoot ಎಲ್ಲ ಆಯಿತು. ಸೊ ಅದೆಲ್ಲ Photoshoot ಆಯಿತು. ಅದಾದಮೇಲೆ ಬ್ಯಾಕ್ ಡ್ರಾಪ್ ಪೇಂಟಿಂಗ್ ಥೀಮ್ದೆಲ್ಲ ಇನ್ನೊಂದು ಬ್ಯಾಕ್ ಡ್ರಾಪ್ ಇದೆ, ಅದು ಕೂಡ ಚೆನ್ನಾಗಿದೆ ಅಂತ ಚೇಂಜ್ ಮಾಡ್ತಾಯಿದ್ರು. ಅದು ಚೇಂಜ್ ಮಾಡಿದ್ಮೇಲಂತೂ ಸಕ್ಕತ್ತಾಗಿತ್ತು. ಫಸ್ಟ್ ಹಾಕಿದ್ದಕ್ಕಿಂತ ಇದು ಕಂಪ್ಲೀಟ್ ಲುಕ್ಕೇ ಚೇಂಜ್ ಆಗ್ಬಿಡ್ತು ಫುಲ್ ಪೇಂಟಿಂಗ್ದು.
ಹಂಗ ಕಣ.
ಅಣ್ಣಗೆ ಹಾಕೋಣ.
ಅಲ್ಲೆಲ್ಲೋ ಓಡೋಡ.
ನಾನು ಆ ಕಡೆ ಬರ್ತೀನಿ.
ಇಲ್ಲೇ ಇದ್ದಾವೆ. ಕುಚಿ ಕುಚಿ ಚಿನ್ನು, ಕುಚಿ. ಹಾ, ಕುಚಿ.
ನಾನು ಎಲ್ಲಿದ್ದೀನಿ? ಈ ಅಮ್ಮಮ್ಮ ಹಿಂಗೆ ಮಾಡೋಣ ಬಾ, ಇಬ್ರು ಮಾಡೋಣ ಬಾ. ಹಾ, ಹಿಂಗೆ ಹಿಡ್ಕೊ, ಹಿಂಗೆ ಬೆಂಡಾಗ ಮಾಡು ಮಾಡು.
ಏ ಇಲ್ಲಿ ನೋಡಿಲ್ಲಿ.
ನಾನು ಈ ಕಡೆ ಬರ್ತೀನಿ, ಮಾಡು. ತಗೋ, ಬ್ರಷ್ ತಗೋ.
ಕೊಕೊನಟ್ ಹಾಕಣ ಅಯ್ಯ.
ಏ ಅಲ್ಲಿ ಇಟ್ಕೊಳ್ಳೆ. ಯಾಕಮ್ಮ? ಬಾ ಹೋಗೋಣ ಬಾ, ಬೇಗ ಬಾ ಅಮ್ಮ, ಬೇಗ ಬೇಗ.
ಹಾಂ, ಕ್ಯಾಪ್ ಇದೆ.
ಏನಾಯ್ತು?
ಕ್ಯಾಪ್ ಇದೆ ಅಂದ್ರೆ ತಗೊಳಕ್ ಹೋಗ್ತಿದ್ದಾಳೆ.
ಕ್ಯಾಪ್ ಎಳ್ಕೊತಿದ್ದಾಳೆ. ಹಾಕಣ, ಕ್ಯಾಪ್ ಹಾಕಣ. ಮಮ್ಮಿ ಎಳ್ಕೊಂಡು ಹೋಗ್ತಿದ್ರ ಬಂಗಾರ ನಿನ್ನ.
ಸಾರಿ ಅಮ್ಮ, ನೋಡಿಲ್ಲ ನೋಡಿಲ್ಲ ಅಮ್ಮ.
ಹಾ, ಕುಚ್ ಹೋಗೀಗ.
ಕೂಚು, ಹಂಗೆ ನಿಂತು ಕೂತ್ಯಾ?
ಕುಚು, ಸಿಟ್ ಸಿಟ್ ಸಿಟ್.
ಕ್ಯಾಪ್ ಓಪನ್ ಮಾಡೋಣ.
ಪಪ್ಪ. ಆ, ಸ್ವಲ್ಪ ಮುಂದಕ್ಕೆ. ಓಕೆ, ಡನ್. ಮೇಡಮ್, ಬಿಡಿ ಬಿಡಿ, ಅದು ಇರ್ಲಿ ಬಿಡಿ, ಅವ್ರಿಗೆ ಹಂಗೆ ಇಟ್ಕೊಳ್ಳಿ.
ಓಪನ್ ಮಾಡೋಣ.
ಚಿನ್ನು, ಏ ಚಿನ್ನು ಚಿನ್ನು ಚಿನ್ನು, ಸಿಟ್. ಅದ್ ಮತ್ತೆ ಅದೇ ಪೋಸ್, ಮತ್ತೆ ಅದೇ ಪೋಸ್.
ಅಲ್ಲಿ ಪೇಂಟ್ ಮಾಡ್ಕೊ.
ಪಪ್ಪ.
ಆಲ್ರೆಡಿ ಎಷ್ಟೊಂದು ಎಷ್ಟು ಡ್ರೆಸ್ ಒಂದು ತ್ರೀ ಟೀಮ್ಸ್ ಬೇರೆ ಆಗ್ಬಿಡ್ತು. ಡ್ರೆಸ್ ಚೇಂಜ್ ಮಾಡಿ ಅದು ಎಲ್ಲ ಮಾಡಿ ಮಾಡಿ ಅವಳಿಗೂ ಆಲ್ರೆಡಿ ಸುಸ್ತಾಗ್ಬಿಟ್ಟಿತ್ತು. ಬಟ್ ಆದರೂ ಹಂಗೂ ಹಿಂಗೂ ಸ್ವಲ್ಪ ಕುತ್ಕೊಂಡೆಲ್ಲ ಮಾತು ಕೇಳ್ತಾ ಇದ್ಲು. ನಾನು ಹಿಂಗೆ ಕಣ್ಣು ಮುಚ್ಕೊತೀನಿ ಹಂಗೆ ಹಿಂಗೆ. ಅಲ್ಲಿ ಎಲ್ಲರೂ ಟೀಮ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ರು, ಎಲ್ಲ ಮಾತಾಡ್ಸ್ಕೊಂಡು ಎಲ್ಲ ಇದ್ರು. ಸೊ Kiran ಕೂಡ ಮಾತಾಡ್ತಿದ್ರು, ನಾನು ಮಾತಾಡ್ತಿದ್ರು, ಎಲ್ಲರೂ ಮಾತಾಡ್ಸ್ಕೊಂಡು ಹಂಗೆ ಹಿಂಗೋ ಮ್ಯಾನೇಜ್ ಮಾಡಿದ್ವಿ.
ಮಾಡಿ.
ಹಲೋ, ಏನಿದೆ ನೋಡು ಅಲ್ಲಲ್ಲಿ, ಏನಿದೆ ನೋಡು, ಫ್ಲವರ್ ಯಾವ ಕಲರ್ ಇದೆ ನೋಡು. ಬಾ, ಅಷ್ಟೊಂದು ಡೀಪಾಗಿ ನೋಡ್ತೀನಿ. ಹುಷಾರು ಹುಷಾರು.
ಸಾಕಾ?
ಸಾಕಯ್ಯ.
ಅಮ್ಮ ಜಂಪ್ ಮಾಡ್ತೀಯ. Thank you.
ಇವಾಗ ಬೇಡ ಅಂದ್ರೂ ಹೋಗ್ತೀಯ ಇವಾಗ. ಇ- ಇಲ್ಲಿ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಯಾರದು ನೋಡಲ್ಲ, ಯಾರದು ಯಾರಲ್ಲಿ ಇರೋದು? ಯಾರು ಯಾರಿಗೆ ಇರೋದು?
ಯಾರದು ಹೇಳು? ಪೇಂಟಿಂದೆಲ್ಲ ಆಯಿತು, ಸಖತ್ತಾಗಿ ತೆಗೆಸ್ಕೊಂಡಿದ್ದಾಳೆ, ಫೋಸೆಲ್ಲ ಕೊಟ್ಟಿದ್ದಾಳೆ. ಕ್ಲೋಸ್ ಮಾಡಿ ಬಾ, ನಾನು ಮಾಡಿದ್ದೀನಿ, ಸಾಕು ಸಾಕು. ಸೊ ಈ ವೈಪ್ಸ್ ತೊಗೊಂಬಂದಿದ್ದೆ, ಫೇಸಿಗೆಲ್ಲ ಆಗಿದೆಯಲ್ಲ ಪೇಂಟ್ ಎಲ್ಲ ಕ್ಲೀನ್ ಮಾಡೋಕ್ಕೆ. ಸೊ ಇವಾಗ ಆ್ಯಕ್ಚುಲಿ ಅವಳಿಗೆ ಯಾವುದಾದ್ರೂ ಹಾಕಿ ಒಂಥರ ಪಿಂಕ್ ಅಥವಾ ಇದು ಯಾವುದಾದ್ರೂ ಫ್ರಾಕ್ ಹಾಕೋಣ ಅಂತ ಫ್ರಾಕ್ ತಂದಿದ್ದೀನಿ. ನೋಡೋಣ ಇವೆರಡರಲ್ಲಿ ಯಾವ್ದು ಹಾಕೋದು ನೋಡಬೇಕು. ಇದು ಒಂದು ವೈಪ್ಸು, ಇದು ಬೇಬಿ ಡೈಪರ್ ಚೇಂಜ್ಗೆ, ಫೇಸ್ಗೆ, ಬಾಡಿಗೆ, ಹ್ಯಾಂಡ್ಸ್, ಫೀಟ್ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಫೋಟೋಸ್ ಎಲ್ಲ ಮಾತ್ರ ಸಖತ್ತಾಗಿ ತೆಗೆದಿದ್ದಾರೆ. ನಿಮ್ಮ ಜೊತೆ ಆದಷ್ಟು ಶೇರ್ ಮಾಡ್ತೀನಿ. ಏ ಲೈಟ್ ಆಫ್ ಮಾಡಬಾರ್ದು, ಬಾಯ್ಲಿ ಬಾಯ್ಲಿ.
ಸೊ ಪಿಂಕ್ ಕಲರ್ ಹಾಕ್ಬಿಟ್ಟು ನೋಡೋಣ ಅಂದ್ಕೊಂಡೆ, ಅದು ಸ್ವಲ್ಪ ದೊಡ್ಡದಾಗ್ತಾಯಿತ್ತು. ಆಮೇಲೆ ಇದು ಬ್ಲ್ಯಾಕ್ ಕಲರ್ ತುಂಬ ಚೆನ್ನಾಗಿತ್ತು. ಇವಳು ಫೇರ್ ಆಗಿದ್ದಾಳಲ್ಲ, ಸೊ ಬ್ಲ್ಯಾಕಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇದನ್ನೇ ಹಾಕಿದೆ. ಆಮೇಲೆ ಇದು ಒಂಥರ ಚೆನ್ನಾಗಿ ಮೇಕಪ್ ಮಾಡಿಕೊಂಡು ಕುತ್ಕೊಂಡು ಮೇಕಪ್ ಮಾಡೋ ಥರ ಥೀಮ್. ಅಲ್ಲಿ ಕ್ಯೂಟಾಗಿ ಬಾರ್ಬಿ ಎಲ್ಲ ಇಟ್ಟು ಸೆಟಪ್ ಮಾತ್ರ ಎಷ್ಟು ಕ್ಯೂಟಾಗಿತ್ತು. ಸೊ ಇದು ಫಿಫ್ತ್ ಥೀಮ್. ಆಲ್ರೆಡಿ ನಾಲ್ಕು ಥೀಮ್ ಎಲ್ಲ ಮಾಡಿತ್ತು, ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಎಲ್ಲ ಮಾಡಿ ಮ್ಯಾನೇಜ್ ಮಾಡ್ಕೊಂಡು ಮಾಡಿದ್ವಿ. ಅವಳು ಪರವಾಗಿಲ್ಲ, ಇಯಾನ ಕೂಡ ಚೆನ್ನಾಗಿ ನಿದ್ದೆ ಆಗಿತ್ತಲ್ವ, ನಿದ್ದೆ ಆಗಿತ್ತು. ಆಮೇಲೆ ಬರಬೇಕಾದ್ರೆ ತಿನ್ಸ್ಕೊಂಡು ಕೂಡ ಬಂದೆ, ಒಂದು ಎಗ್ ತಿನ್ನಿಸ್ದೆ. ಹಾಗೆ ಮತ್ತೆ ಆನ್ the way driving ಮಾಡ್ಬೇಕಾದ್ರೆ ಆವಾಗಲೇ ಫೀಡಿಂಗ್ ಕೂಡ ಮಾಡಿದೆ. ಸೊ ಆರಾಮಾಗೆಲ್ಲ ನಿದ್ದೆ ಹೊಟ್ಟೆ ತುಂಬ ಎಲ್ಲ ಆಗಿತ್ತಲ್ಲ, ಆರಾಮಾಗಿ ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡ್ಲು.
ಸ್ಮೈಲ್ ಮಾಡು, ನೀ ಸ್ಮೈಲ್ ಮಾಡು. ನೀನ್ ಇನ್ನೊಂದ್ಸಲ ನೋಡು, ಕಾಣಿಸಿದ್ರಾ? ಸ್ಮೈಲ್ ಮಾಡು, ಸ್ಮೈಲ್ ಮಾಡಲ್ಲಿ, ಸ್ಮೈಲ್ ಕೊಡು ಪಪ್ಪಗೆ. ಫೇಸ್ ಕುಮಾರ್ ಕುಮಾರ್.
ಬಾಚ್ಕೋದಲೆ ಬಾಚ್ಕೋ.
ಮ-
ಇಳಿತೀಯಾ?
ಮಿರರ್ ನೋಡು, ಮಿರರ್ ನೋಡು. ಆಲ್ಮೋಸ್ಟ್ ಎಲ್ಲ ಆಯಿತು Photoshoot. ಸ್ವಲ್ಪ ಫ್ಯಾಮಿಲಿ Photoshoot ಮಾಡೋಣ ಅಂತ ಹೇಳಿದ್ರು. ಆ್ಯಕ್ಚುಲಿ ಇದು ಐಡಿಯಾ ಇರಲಿಲ್ಲ, ಇದ್ದಿದ್ರೆ ಅಟ್ಲೀಸ್ಟ್ ನಾನು Kiran ಇಯಾನ ಮೂವರು ಮ್ಯಾಚಿಂಗ್ ಮ್ಯಾಚಿಂಗ್ ತೊಗೊಂಬರ್ಬೋದಿತ್ತು. ಬಟ್ ಸರಿ ಮಾಡೋಣ ಅಂತ ಹೇಳಿದ್ರು. ಅಥವಾ ಇರೋ ಡ್ರೆಸ್ಸಲ್ಲೇ ಹಂಗೆ ಫ್ಯಾಮಿ ಫ್ಯಾಮಿಲಿದು ಒಂದು Photoshoot ಮಾಡೋದು. ಚೆನ್ನಾಗಿ ಎಲ್ಲ ಸೈಲೆಂಟಾಗಿದ್ಲು ಚೆನ್ನಾಗಿ. ಇವರು ಕೂಡ ತುಂಬ ಕೋಆಪ್ರೇಟಿವ್ ಆಗಿದ್ದರು. ಎಷ್ಟು ಚೆನ್ನಾಗಿ ಎಲ್ಲ ತೆಗೆದುಕೊಟ್ಟಿದ್ದಾರೆ ಫೋಟೋಸ್ ಎಲ್ಲ. ನಾನು Instagram ಲ್ಲೂ ಶೇರ್ ಮಾಡ್ತೀನಿ, ಅವ್ರ ಪೇಜ್ ಕೂಡ ನಾನು ಶೇರ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. Photoshoot ಕೂಡ ಆಯಿತು. ಆ್ಯಂಡ್ ಇಲ್ಲಿ ಏನೇನಿದೆ ಎಲ್ಲ, ಎಷ್ಟು ಒಂದು ರೂಮಲ್ಲಿ ಫುಲ್ ಏನೇನು ಬೇಕು ಎಲ್ಲ ಇಟ್ಟಿದ್ದಾರೆ. ಥರ ಎಲ್ಲ ಥೀಮ್ಸ್ ಯಾವ್ಯಾವ ಥರ ಬೇಕು ಒಂದು ಸಿಕ್ಸ್ಟಿ ಪ್ಲಸ್ ಥೀಮ್ಸ್ ಎಲ್ಲ ಇದೆ. ಕಾರ್, ಇಲ್ಲಿ ಚಿಕ್ಕದು ಸೋಫಾ ಎಲ್ಲ, ಮತ್ತು ಇಲ್ಲೆಲ್ಲ ಬ್ಯಾಕ್ ಡ್ರಾಪ್ಸ್ ಇದೆ. ಇವಾಗ ಜಸ್ಟ್ Photoshoot ಮಾಡಿದ್ವಲ್ಲ ಇದೆ ಮಿರರಿಂದ. ಆ್ಯಂಡ್ ಇಲ್ಲಿ ಈ ಕಡೆ ಎಲ್ಲ ಇಷ್ಟೊಂದು ಇದು ಇವಾಗ ಶೆಫ್ದೆಲ್ಲ ಮಾಡಿದ್ವಲ್ಲ ಇದೆಲ್ಲ ಆರ್ಟಿಫಿಷಿಯಲ್ ಆನಿಯನ್ ಅದೆಲ್ಲ ಇದೆ ಈ ಥರ. ನ್ಯೂ ಬಾರ್ನ್ Photoshoot ಕೂಡ ಮಾಡ್ತಾರೆ ಅಲ್ಲೆಲ್ಲ. ಏನಮ್ಮ ಗೊಂಬೆ ಇದೆಯಾ? ಫೈನಲಿ Photoshoot ಎಲ್ಲ ಆಯಿತು. ತುಂಬಾನೇ ವೆರೈ ತುಂಬ ಥೀಮ್ಸ್ ಇದೆ. ಆಲ್ಮೋಸ್ಟ್ ಎಷ್ಟೊಂದು ಸಿಕ್ಸ್ಟಿ ಪ್ಲಸ್ ಥೀಮ್ಸ್ ಇದೆ ಅಲ್ಲ ನಿಮ್ಮ ಹತ್ರ?
ಹಾಂ ಮ್ಯಾಮ್, ಇಂಡೋರ್ ನ್ಯೂ ಬಾರ್ನ್ದು ಸಪ್ರೇಟ್ ಇದೆ.
ನ್ಯೂ ಬೋರ್ನಿಂದ ಮತ್ತೆ ಓಕೆ
ಸೊ ಇದು ಟಾಡ್ಲರ್ಸ್ದು ಸಪ್ರೇಟ್ ಇದೆ. ಅದು ಆಲ್ಮೋಸ್ಟ್ ಸಿಕ್ಸ್ಟಿ ಪ್ಲಸ್ ಥೀಮ್ಸೇ ಇದೆ ಮ್ಯಾಮ್ ಎಲ್ಲದು.
ಓಕೆ ನೀವು ಸೊ ಚೆನ್ನಾಗೆಲ್ಲ Photoshoot ಎಲ್ಲ ಮಾಡಿಕೊಟ್ರೆ ಎಲ್ಲ ತುಂಬ ಎಲ್ಲ ನೀಟಾಗೆಲ್ಲ ಇವಳಿಗೆಲ್ಲ ಮಾತಾಡ್ಸ್ಕೊಂಡು, ಇವಳು ಫುಲ್ ನಾನು ತೆಗೆಸ್ಕೊಂತವಳೆ ಅಂತ ಟೆನ್ಷನ್ ಆಗಿದೆ, ಬಟ್ ಸಖತ್ತಾಗಿ ತೆಗೆಸ್ಕೊಂಡು ಎಲ್ಲ ಚೆನ್ನಾಗಿ ಮಾತಾಡ್ಸ್ಕೊಂಡು ಫೋಟೋಸ್ ಎಲ್ಲ ತೆಗೆದಿದ್ದಾರೆ. ನಾನು ಎಲ್ಲ ಫೋಟೋಸ್ನ ವೀಡಿಯೋಸ್ ಎಲ್ಲ Instagram ಪೇಜಲ್ಲಿ ಮತ್ತು ಯೂಟ್ಯೂಬಲ್ಲೆಲ್ಲ ಶೇರ್ ಮಾಡ್ತೀನಿ. ಇವ್ರ ಪೇಜ್ನ ಕೂಡ ಟ್ಯಾಗ್ ಮಾಡ್ತೀನಿ, ಚೆಕ್ ಮಾಡಿ. ಮತ್ತು ನೀವು ಮಟರ್ನಿಟಿ Photoshoot ಮಾಡ್ತೀರಾ ಬೇರೆ?
ಹಾಂ ಮ್ಯಾಮ್, ಮೆಟರ್ನಿಟಿ ಮಾಡ್ತೀವಿ.
ಓಕೆ
ಮೆಟರ್ನಿಟಿ ಬಂದ್ಬಿಟ್ಟು ಔಟ್ಡೋರಲ್ಲಿ ಮಾಡ್ತೀವಿ. ಪ್ರೆಸೆಂಟ್ ಇಂಡೋರ್ ಏನು ಮಾಡ್ತಾ ಇಲ್ಲ, ಯಾಕಂದರೆ ನಾವು ಅಷ್ಟೊಂದು ಇದು ಪ್ರಾಪ್ಸ್ ಎಲ್ಲ ಏನು ಇಟ್ಕೊಂಡಿಲ್ಲ ಮೆಟರ್ನಿಟಿದು.
ಓಕೆ
ಸೊ ಔಟ್ಡೋರಲ್ಲಿ ನಾವು ಪೋಸಸ್ ಎಲ್ಲ ಮಾಡ್ಕೊಂಡು ಮಾಡೋದು.
ಸೊ ಅಷ್ಟೇ. Thank you Modi, thank you thank you okay thank you so much.
Bye bye.
So okay, ಇವಾಗ ಮನೆಗೆ ಬಂದ್ವಿ. ಫುಲ್ ಟಯರ್ಡ್ ಆಗ್ಬಿಟ್ಟಿದೆ Photoshoot ಅದೆಲ್ಲ ಮಾಡಿಸಿ ಅಂತೂ ಫುಲ್ ಮನೆಗೆ ಬಂದ್ವಿ. ಇವಾಗ ನಂಗೆ ಮನೆಗೆ ಯಾರ್ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ. ಇಲ್ಲಿ ನೈನಾ,
ಹಲೋ.
ಇಲ್ಲಿ ನಮ್ಮಮ್ಮ. ಅಮ್ಮ ಏನು ಮಾಡಾತಿ
ಏನ್ ಮಾಡಿದೆ ಅಡಿಗೆ ಅಂತ ನೋಡಿ.
ನೋಡಾತಿ? ನಾನು ಅನ್ನ ಪುಂಡಿ ಪಲ್ಯ ಮಾಡೀನಿ ಅಡುಗೆ ಬಂದ ತಕ್ಷಣ. ಇಲ್ಲಿ ಸಿರಿ, ಮಂಜು,
ಹಾ, ಇಲ್ಲಿ ಇಲ್ಲಿ ಈ ಕಡೆ.
ಮತ್ತೆ ಯಾರು? ಸಿರಿ ಚಿಕ್ಕಿ ಚಿಕ್ಕಿ ಅಂತ ನೆನ್ಪು ಮಾಡ್ತಿದ್ಲು ಫುಲ್. ಚಿಕ್ಕಿದೇ ಬಂದ್ಬಿಟ್ಟಿದ್ದಾಳೆ ನೋಡು ಹುಬ್ಳಿಯಿಂದ.
ನಾನು ಯಾರು?
ಎಲ್ಲಿರ್ತಾರೆ ಚಿಕ್ಕಿ?
ಪಪ್ಪಿ ಕೊಡು ಪಪ್ಪಿ.
ಮತ್ತೆ ಇನ್ನೊಬ್ರು ಇಲ್ಲಿ.
Kiran ಅಲ್ಲಿದ್ದಾರೆ, ನೀವು ಫುಲ್ ಬ್ಯುಸಿ ಇಯಾನ ಇವಾಗ. ಕಿರಣ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇಷ್ಟು ಎಲ್ಲರೂ ಬಂದಿದ್ದಾರೆ, ಮನೆ ಫುಲ್ ಆಗಿಬಿಟ್ಟಿದೆ. ಏನಾದರೂ ಫುಲ್ ಹಬ್ಬ ಇವಾಗ, ಮಸ್ತ್ ಬ್ಯುಸಿ ಆಗಿದ್ದಾಳೆ. ಇನ್ನು ಊಟ ಮಾಡಬೇಕು. ಕಿರಣ್, ಹೇಗಿತ್ತು ಇವತ್ತು Photoshoot ಎಲ್ಲ?
ಸರಿ.
ಚೆನ್ನಾಯ್ತಾ? ನಿಂಗೆ ಯಾವ್ದು ಜಾಸ್ತಿ ಇಷ್ಟ ಆಯಿತು?
ನಮಗೆ ಶೆಫ್.
ಶೆಫ್ದು ಕಿರಣ್ ಇಷ್ಟ ಆಯ್ತು. ನನಗೆಲ್ಲ ಇಷ್ಟ ಆಯಿತು. ಕ್ಯೂಟಾಗಿತ್ತು, ಹ್ಯಾರಿ ಪಾಟರ್ ಅದು ಇದು ಎಲ್ಲ ಸಕ್ಕತ್ತಾಗಿತ್ತು. ಸೊ ಫುಲ್ ಟಯರ್ಡ್ ಆಗಿಬಿಟ್ಟಿದೆ ಅಷ್ಟೇ. ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.